ನಮಸ್ತೆ ಫ್ರೆಂಡ್ಸ್, ನಾನು Vijay Kumar, Dearlife Empire India Private Limited. ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡುವ ಇವತ್ತು ಅತ್ಯಂತ ಕಾಮನ್ ಲೈಫ್ ಸ್ಟೈಲ್ ಇಶ್ಯೂ ಆಗಿರುವಂತಹ ಹೈ ಬಿಪಿಯ ಬಗ್ಗೆ, ಹೈ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿಕ್ಕೆ. ಲಕ್ಷಾಂತರ ಮಂದಿ ಈ high BP ಇಂದ ಬಳಲ್ತಾ ಇದ್ದಾರೆ. ಎಷ್ಟೋ ಮಂದಿಗೆ ಅವ್ರದ್ದು BP ಜಾಸ್ತಿ ಇದೆ ಅಂತ ಗೊತ್ತು ಕೂಡ ಇಲ್ಲ. ಬಟ್ ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ನಾವು ನ್ಯಾಚುರಲ್ ಆಗಿ ನಮ್ಮ ಹೈ ಬಿಪಿಯನ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ ಜೀವನ ಶೈಲಿಯಲ್ಲಿ ನಾವು ಮಾಡಿಕೊಳ್ಳುವಂತ ಕೆಲವೊಂದು ಬದಲಾವಣೆಗಳು ಮತ್ತು ಆಯುರ್ವೇದದ ಮುಖಾಂತರ ನಾವು ಈ ಹೈ ಬಿಪಿಯನ್ನ ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು. ಈ ವಿಡಿಯೋವನ್ನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಹೃದಯದ ಆರೋಗ್ಯವನ್ನ ಹೇಗೆ ಕಾಪಾಡಿಕೊಳ್ಳುವುದು ಮತ್ತು ಹೈ ಬ್ಲಡ್ ಪ್ರೆಷರ್ ಅನ್ನ, ಹೈ ಬಿಪಿಯನ್ನ ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗಂತ ನೀವು ತಿಳ್ಕೊಳ್ಬಹುದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಫಸ್ಟ್ಗೆ ನಾವು ತಿಳ್ಕೊಳ್ಬೇಕು, ಈ BP ಅಂದ್ರೆ ಏನು, ಬ್ಲಡ್ ಪ್ರೆಷರ್ ಅಂದ್ರೆ ಏನು. BP ಅಂತ ಹೇಳಿದ್ರೆ ನಮ್ಮ ಆರ್ಟರೀಸ್ ಅಲ್ಲಿ ನಮ್ಮ ಹಾರ್ಟ್ ಎಷ್ಟು ಫೋರ್ಸ್ ಅಲ್ಲಿ ಬ್ಲಡ್ ಅನ್ನ ಪಂಪ್ ಮಾಡುತ್ತೆ, ಆ ಪ್ರೆಷರ್ ಅನ್ನ ಇದೆಯಲ್ಲ ನಾವು BP ಅಂತ ಕರಿತೇವೆ, ಬ್ಲಡ್ ಪ್ರೆಷರ್ ಅಂತ ಕರಿತೇವೆ. ಇದನ್ನ ಸಿಸ್ಟೋಲಿಕ್ ಓವರ್ ಡಯಾಸ್ಟೋಲಿಕ್ ಅಂತೇಳಿ ಮೆಜರ್ ಮಾಡ್ತಾರೆ. ಸಿಸ್ಟೋಲಿಕ್ ಅಂತ ಹೇಳಿದ್ರೆ ಅಪ್ಪರ್ ನಂಬರ್, ಡಯಾಸ್ಟೋಲಿಕ್ ಅಂತ ಹೇಳಿದ್ರೆ ಲೋವರ್ ನಂಬರ್. ಈಗ normal blood pressure, normal BP ಎಷ್ಟಿರ್ಬೇಕಪ್ಪ ಅಂತ ಹೇಳಿದ್ರೆ 120/80 ಇದ್ರೆ ಅದು ನಾರ್ಮಲ್ BP ಅಂತ ಹೇಳ್ಬೋದು. ಆದ್ರೆ ಅದು 140/90ಗಿಂತ ಮೇಲೆ ಹೋದ್ರೆ, ರೈಸ್ ಆದ್ರೆ ಅದನ್ನ ನಾವು high BP ಅಥವಾ ಹೈಪರ್ ಟೆನ್ಷನ್ ಅಂತ ಕರಿತೇವೆ. ಈಗ ಈ high BP ಬರಲಿಕ್ಕೆ ಕಾರಣ ಏನು? ಯಾವಾಗ ನಮ್ಮ ರಕ್ತನಾಳಗಳು ಚಿಕ್ಕದಾಗುತ್ತಾ ಹೋಗುತ್ತೆ ಅಥವಾ ನಿಮ್ಮ ಹಾರ್ಟ್ಗೆ ಬ್ಲಡ್ ಅನ್ನ ಪಂಪ್ ಮಾಡ್ಲಿಕ್ಕೆ ಜಾಸ್ತಿ ಪ್ರೆಷರ್ ಆಗ್ಬೇಕಾಗಿ ಬರುತ್ತಲ್ವಾ, ಆವಾಗ ನಿಮ್ಮ BP ಜಾಸ್ತಿ ಆಗುತ್ತೆ. ಅದನ್ನ high BP ಅಂತ ನಾವು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ ಬಿಡ್ತೇವೆ. ಈಗ ಇದು ಬರ್ಲಿಕ್ಕೆ ಸಾಮಾನ್ಯ ಕಾರಣಗಳು ಯಾವ್ದಪ್ಪ ಅಂತ ಹೇಳಿದ್ರೆ, ಕೆಲವೊಂದು ನಾರ್ಮಲ್ ರೀಸನ್ಸ್ ಗಳ ಬಗ್ಗೆ ನಾವು ಮಾತಾಡೋದಾದ್ರೆ, ಒಂದು ಸ್ಟ್ರೆಸ್, ಟೆನ್ಷನ್ ಜಾಸ್ತಿ ಮಾಡ್ಕೊಳ್ಳುವುದರಿಂದ ನಿಮ್ಮ BP ಜಾಸ್ತಿ ಆಗುತ್ತೆ. ಎರಡನೇದ್ದು, ನಿದ್ದೆ ಸರಿಯಾಗಿ ಮಾಡದೇ ಇರುವುದರಿಂದ ಕೂಡ ನಿಮ್ಮ BP ಜಾಸ್ತಿ ಆಗುತ್ತೆ. ಮೂರನೇದ್ದು, ನಿಮ್ಮ ಆಹಾರದಲ್ಲಿ ಉಪ್ಪನ್ನ ಜಾಸ್ತಿ ತಿಂತೀರಾ, ಡೆಫಿನೆಟ್ಲಿ ನಿಮ್ಮ BP ಇವತ್ತಿಲ್ದ್ರೆ ನಾಳೆ ರೇಸ್ ಆಗೇ ಆಗುತ್ತೆ. Then ಬೊಜ್ಜು, ನಿಮ್ಮ ದೇಹದ ವೇಟ್ ಏನಿದೆ ಅದು ಅಗತ್ಯಕ್ಕಿಂತ ಜಾಸ್ತಿ ಇದ್ರೆ ಅಥವಾ ಎಕ್ಸಸೈಸ್ ಮಾಡದೇ ಇರುವುದರಿಂದ ಕೂಡ ನಿಮ್ಮ BP ಜಾಸ್ತಿ ಆಗುತ್ತೆ. ನೀವು ಜಾಸ್ತಿ ಟೀ ಕಾಫಿ ಕುಡಿತಾ ಇದ್ರೆ ಅಥವಾ ಆಲ್ಕೋಹಾಲ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಇದನ್ನ ಮಾಡ್ತೀರಿ ಅಂತ ಆದ್ರೆ ಅದರಿಂದ ಕೂಡ BP ಜಾಸ್ತಿ ಆಗುತ್ತೆ. ಇನ್ನು ಫ್ಯಾಮಿಲಿ ಹಿಸ್ಟ್ರಿಯಿಂದ, ಜೆನೆಟಿಕ್ ಇಂದ ಕೂಡ BP ಜಾಸ್ತಿ ಆಗ್ಬಹುದು.
ಸೊ ಈ ಯಾವುದೇ ಕಾರಣಗಳಿಂದ ಕೂಡ ನಿಮ್ಮದು BP ಜಾಸ್ತಿ ಆಗುವ ಚಾನ್ಸಸ್ ಇದೆ. ಆದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಬದಲಾಗುತ್ತಿರುವ ಲೈಫ್ ಸ್ಟೈಲ್ ಇಂದ ಅತ್ಯಂತ ಚಿಕ್ಕ ಏಜ್ ಅಲ್ಲಿಯೇ ಜಾಸ್ತಿ ಮಂದಿಗೆ BP ಸಮಸ್ಯೆಗಳು ಬರ್ತಾ ಇದೆ. ಓವರ್ ಮೆಂಟಲ್ ಪ್ರೆಷರ್ ಮತ್ತು ಕೆಲವೊಂದು ಪೂರ್ ಹ್ಯಾಬಿಟ್ಸ್, ಕೆಲವೊಂದು ಕೆಟ್ಟ ಅಭ್ಯಾಸಗಳು ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಹಾಗಾದ್ರೆ ನಿಮ್ಮ BPಯನ್ನ ನೀವು ಕಂಟ್ರೋಲ್ ಮಾಡದೇ ಇದ್ರೆ ಏನಾಗುತ್ತೆ? ಇದು high BP ನಿಮಗಿದೆ, ನೀವು ಅದನ್ನ ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ? ನೀವು ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇದು ಸೈಲೆಂಟ್ ಆಗಿ ನಿಮ್ಮ ಆರ್ಗನ್ಸ್ ಅನ್ನ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಬ್ರೈನ್ ಡ್ಯಾಮೇಜ್ ಆಗ್ಬೋದು, ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಅಥವಾ ನಿಮ್ಮ ಕಣ್ಣಿನ ಸಮಸ್ಯೆಗಳು ಬರ್ಬೋದು, ದೃಷ್ಟಿ ದೋಷ ಆಗ್ಬೋದು. ಅದಕ್ಕೆ ಡಾಕ್ಟರ್ಸ್ ಹೇಳ್ತಾರೆ high BP ಅನ್ನ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ. ಯಾವುದೇ ಸಿಂಪ್ಟಮ್ಸ್ ಇಲ್ಲದೆ ಇದು ನಿಮ್ದು ಅತ್ಯಂತ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದ ನಂತರ ನಿಮ್ಗೆ ಗೊತ್ತಾಗುತ್ತೆ, ಓ ನಂದು BP ಜಾಸ್ತಿ ಆಗಿದೆ ಅಂತ ಹೇಳಿ. ಹಾಗಾದ್ರೆ ಈ high BP ನಾವು ನ್ಯಾಚುರಲ್ ಆಗಿ ಕಮ್ಮಿ ಮಾಡ್ಕೊಳ್ಬೋದಾ? ಎಸ್, ಅಫ್ಕೋರ್ಸ್, ನಾವು ನ್ಯಾಚುರಲ್ ಆಗಿ ನಮ್ಮ ಲೈಫ್ ಸ್ಟೈಲ್ ಅನ್ನ ಬದಲಾಯಿಸ್ಕೊಳ್ಳುವುದರಿಂದ ನಾವು ಈ high BP control ಮಾಡ್ಕೊಳ್ಬೋದು. ಹಾಗಾದ್ರೆ ಹೇಗೆ ಮಾಡ್ಕೊಳ್ಬೋದು? ನಾನು ನಿಮ್ಗೆ ಕೆಲವೊಂದು ಸಿಂಪಲ್ ಟಿಪ್ಸ್ ಅನ್ನ ಕೊಡ್ತೇನೆ. ನೀವು ಅದನ್ನ ನಿಮ್ಮ ಡೈಲಿ ಲೈಫ್ ಅಲ್ಲಿ ಫಾಲೋ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ನ್ಯಾಚುರಲ್ ಆಗಿ ನಿಮ್ಮ high BP control ಮಾಡ್ಕೊಳ್ಬೋದು. ಅದು ಯಾವುದು? ಬನ್ನಿ ಅದರ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇದು ವೆರಿ ಇಂಪಾರ್ಟೆಂಟ್, ಉಪ್ಪು ಜಾಸ್ತಿ ತಿನ್ಬೇಡಿ. ನಿಮ್ಮ ಆಹಾರದಲ್ಲಿ ಜಾಸ್ತಿ ಉಪ್ಪು ತಿಂತೀರಾ ಆದ್ರೆ ಅದು ಡೆಫಿನೆಟ್ಲಿ ನಿಮ್ಮ BPಯನ್ನ ರೇಸ್ ಮಾಡ್ತಾ ಹೋಗುತ್ತೆ. ಸೊ ನೀವು ಉಪ್ಪು ಕಮ್ಮಿ ತಿನ್ನಿ. ಹಾಗೇನೆ ಉಪ್ಪಿನಕಾಯಿ ಆಗಿರ್ಬೋದು, ಎಣ್ಣೆಯಲ್ಲಿ ಕರಿದಂತ ಆಹಾರಗಳಾಗಿರ್ಬೋದು, ಮತ್ತೆ ಈ ಪ್ರಾಸೆಸ್ಡ್ ಫುಡ್ ಇರುತ್ತಲ್ವಾ, ಜಂಕ್ ಫುಡ್ಗಳು, ಇದನ್ನ ಸಾಧ್ಯವಾದಷ್ಟು ಕಮ್ಮಿ ತಿನ್ನಿ. ಇದು ನಿಮ್ಮ BPಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಎರಡನೇದು, ಪೊಟ್ಯಾಷಿಯಂ ಜಾಸ್ತಿ ಇರುವಂತಹ ಆಹಾರಗಳನ್ನ ಜಾಸ್ತಿ ತಿನ್ನಿ. ಲೈಕ್ ಬಾಳೆಹಣ್ಣಾಗಿರ್ಬೋದು, ಎಳ್ನೀರಾಗಿರ್ಬೋದು, ಅಥವಾ ಬೀಟ್ರೂಟ್ ಆಗಿರ್ಬೋದು, ಪಾಲಕ್ ಸೊಪ್ಪಾಗಿರ್ಬೋದು, ಇಂಥದನ್ನ ಜಾಸ್ತಿ ಸೇವನೆ ಮಾಡಿ. ಇದು ನಿಮ್ಮ ನ್ಯಾಚುರಲ್ ಆಗಿ BPಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಮೂರನೇದಾಗಿ, ನೀವು ಡೈಲಿ 30 ಮಿನಿಟ್ಸ್ ಅಟ್ಲೀಸ್ಟ್ ಒಂದು 30 ನಿಮಿಷ ವಾಕಿಂಗ್ ಆಗಿರ್ಬೋದು ಅಥವಾ ಎಕ್ಸಸೈಸ್ ಆಗಿರ್ಬೋದು ಕಂಪಲ್ಸರಿ ಮಾಡಿ. ವಾಕಿಂಗ್ ಅಥವಾ ಎಕ್ಸಸೈಸ್ ಏನಿದೆ ಇದು ಕೂಡ ನ್ಯಾಚುರಲಿ BPಯನ್ನ ನಿಮ್ಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಯಲ್ಲಿ ಮೆಡಿಟೇಷನ್ ಆಗಿರ್ಬೋದು ಅಥವಾ ಪ್ರಾಣಾಯಾಮ ಆಗಿರ್ಬೋದು, ಇದನ್ನ ನೀವು ಕಂಪಲ್ಸರಿ ಮಾಡಿ. ಇದು ನಿಮ್ಮ ಸ್ಟ್ರೆಸ್ ಅನ್ನ ರಿಡ್ಯೂಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಪೆಷಲ್ ಆಗಿ ಅನುಲೋಮ್ ವಿಲೋಮ್ ಆಗಿರ್ಬೋದು ಅಥವಾ ಭ್ರಾಮರಿ ಆಗಿರ್ಬೋದು, ಈ ಪ್ರಾಣಾಯಾಮವನ್ನ ಅಟ್ಲೀಸ್ಟ್ ಒಂದು 30 30 ಮಿನಿಟ್, 10 10 ಮಿನಿಟ್ಸ್ ಆದ್ರೂ ಕೂಡ ಮಾಡಿ. ಟೋಟಲ್ 30 ಮಿನಿಟ್ಸ್ 10 10 ಮಿನಿಟ್ಸ್ ಆದ್ರೂ ಕೂಡ ಮಾಡಿ. ಇದು ನಿಮ್ಮ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡಿ ನಿಮ್ಮ BPಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಜೊತೆಯಲ್ಲಿ ಆಲ್ಕೋಹಾಲ್ ಮಾಡಲೇಬೇಡಿ, ಸ್ಮೋಕಿಂಗ್ ಅನ್ನ ಕ್ವಿಟ್ ಮಾಡಿ, ಕೆಫೆನ್ ಇರುವಂತ ಆಹಾರಗಳನ್ನ ಸೇವಿಸಬೇಡಿ. ಲೈಕ್ ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು, ಟೀ ಕಾಫಿ ಆಗಿರ್ಬೋದು, ಇದನ್ನ ಸಾಧ್ಯವಾದಷ್ಟು ಕಮ್ಮಿ ಮಾಡಿ. ಅದು ನಿಮ್ಮ BPಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ದಿನಕ್ಕೆ 2.5ರಿಂದ 3 ಲೀಟರ್ ತನಕ ನೀರನ್ನ ಜಾಸ್ತಿ ಕುಡೀರಿ. ಇದು ಕೂಡ ನಿಮ್ಮ BPಯನ್ನ ನ್ಯಾಚುರಲಿ ಕಮ್ಮಿ ಮಾಡ್ಲಿಕ್ಕೆ ನಿಮಗೆ ಬ್ಯಾಲೆನ್ಸ್ ಮಾಡುತ್ತೆ.
ಜೊತೆಯಲ್ಲಿ ನಿಮ್ಮ ಆಹಾರದಲ್ಲಿ ಹಣ್ಣುಗಳು ಮತ್ತು ತರಕಾರಿಗಳನ್ನ ಡೈಲಿ ಸೇವನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದು ಕೂಡ ನಿಮ್ಮ ನ್ಯಾಚುರಲ್ ಆಗಿ ಬಿಪಿಯನ್ನ, high BP ಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನ ನೀವೇನಾದ್ರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರಿ ಅಂತ ಆದ್ರೆ ಇದು ಗ್ರಾಜುವಲಿ ನಿಮ್ಮ ಬಿಪಿಯನ್ನ ಸ್ಲೋಲಿ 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 ನಿಮ್ಮ high BP ಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರ ಜೊತೆಯಲ್ಲಿ ನೀವು ಆಯುರ್ವೇದವನ್ನ ಕೂಡ ನಿಮ್ಮ ಲೈಫಲ್ಲಿ ಯೂಸ್ ಮಾಡ್ಕೊಳ್ಬೋದು ನಿಮ್ಮ high BP ಯನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಈ ಎಲ್ಲ ಅಭ್ಯಾಸಗಳ ಜೊತೆಯಲ್ಲಿ ನೀವು ಆಯುರ್ವೇದವನ್ನು ಉಪಯೋಗಿಸ್ಕೊಳ್ತೀರಾ ಅಂತಾದ್ರೆ ಆಯುರ್ವೇದ ನಿಮ್ಮ ಹೃದಯದ ಆರೋಗ್ಯಕ್ಕೆ ಮತ್ತು ನಿಮ್ಮ ಹೈ ಬ್ಲಡ್ ಪ್ರೆಷರ್ ಅನ್ನ ನ್ಯಾಚುರಲ್ ಆಗಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ತುಂಬಾ ನಿಮಗೆ ಸಪೋರ್ಟ್ ಮಾಡುತ್ತೆ. ನಮ್ಮ Dearlife ಈ ಆಯುರ್ವೇದದ ಮುಖಾಂತರ ಕೆಲವೊಂದು ಸಪ್ಲಿಮೆಂಟ್ಸ್ ಗಳನ್ನ ಕೂಡ ಲಾಂಚ್ ಮಾಡಿದೆ, ಯಾವುದನ್ನ ನೀವು ನಿಮ್ಮ high BP ಯನ್ನ ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಬೋದು. ಅದರಲ್ಲಿ ಒಂದು Jeevamrit, 45 ಗಿಡಮೂಲಿಕೆಗಳಿಂದ ತಯಾರಾಗಿರುವಂತಹ ಒಂದು ಟಾನಿಕ್ ಇದಾಗಿದ್ದು, ಇದು ನಿಮ್ಮ ದೇಹದಲ್ಲಿರುವಂತಹ ತ್ಯಾಜ್ಯ ವಸ್ತುಗಳನ್ನ ಹೊರಗಾಕಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಇದು ನಿಮ್ಮ ರಕ್ತ ಸಂಚಾರವನ್ನ ಎಲ್ಲಾ ಕಡೆಯಲ್ಲಿ ಕೂಡ ಹೋಗ್ಲಿಕ್ಕೆ, ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಯಲ್ಲಿ ನಿಮ್ಮ ಲಿವರ್ ಮತ್ತು ಕಿಡ್ನಿಯದ್ದು ಆರೋಗ್ಯಕ್ಕೂ ಫಂಕ್ಷನ್ಗೂ ಕೂಡ ಇದು ತುಂಬಾನೇ ಸಹಾಯ ಮಾಡುತ್ತೆ. ಇದರಲ್ಲಿರುವಂತಹ ಅರ್ಜುನ, ಆಮ್ಲ ಮತ್ತು ಅಶ್ವಗಂಧ ನ್ಯಾಚುರಲ್ ಆಗಿ ನಿಮ್ಮ ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಮ್ಮ ಮತ್ತೊಂದು ಸಪ್ಲಿಮೆಂಟ್ Dearlife, ಅದು ಒಮೆಗಾ 3 ಕ್ಯಾಪ್ಸುಲ್. ಈ ಒಮೆಗಾ 3 ಕ್ಯಾಪ್ಸುಲ್ ಏನಿದೆ, ಇದು ನಿಮ್ಮ ದೇಹಕ್ಕೆ ಗುಡ್ ಫ್ಯಾಟ್ಸ್ ಅನ್ನ ಕೊಡುತ್ತೆ, ಒಳ್ಳೆಯ ಕೊಬ್ಬನ್ನ ಕೊಟ್ಟು ಕೆಟ್ಟ ಕೊಬ್ಬನ್ನ ಕಮ್ಮಿ ಮಾಡುತ್ತೆ. ನಿಮ್ಮ ರಕ್ತನಾಳಗಳನ್ನ ಶುದ್ಧ ಮಾಡುವುದರ ಜೊತೆಗೆ ಇದು ನಿಮ್ಮ ಹಾರ್ಟ್ ಹೆಲ್ತ್ ಅನ್ನ ಮತ್ತು ಬಿಪಿ ಅನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತೊಂದು ನೋನಿ ಜ್ಯೂಸ್. Dearlife ಅದು ನೋನಿ ಜ್ಯೂಸ್ ಏನಿದೆ, ಇದರಲ್ಲಿ ಅತ್ಯಂತ ಜಾಸ್ತಿ ಆಂಟಿ ಆಕ್ಸಿಡೆಂಟ್ಸ್ ಗಳಿದ್ದು ಇದು ನಿಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಲಿ ಮೆಂಟಲ್ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡುವುದರಿಂದ, ಇದು ಕಮ್ಮಿ ಮಾಡೋದ್ರ ಜೊತೆಗೆ ಇದು BP ಗೆ ಅವರ ಬಿಪಿ ಅನ್ನ ಬ್ಯಾಲೆನ್ಸ್ ಮಾಡೋದ್ರ ಜೊತೆಗೆ ಅವರಿಗೆ ಫುಲ್ ಡೇ ಎನರ್ಜಿಯನ್ನ ಕೂಡ ಕೊಡುತ್ತೆ. ಸೊ ನೀವು ನಿಮ್ಮ ಲೈಫಲ್ಲಿ ಈ ಸಪ್ಲಿಮೆಂಟ್ಸ್ ಗಳನ್ನ ಕೂಡ ಡೈಲಿ ಯೂಸ್ ಮಾಡಿಕೊಂಡು ನಿಮ್ಮ ಹಾರ್ಟ್ ಹೆಲ್ತ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿಕೊಂಡು ನಿಮ್ಮ ಹೈ ಬ್ಲಡ್ ಪ್ರೆಷರ್ ಅನ್ನ ಕಮ್ಮಿ ಮಾಡ್ಕೊಳ್ಬಹುದು, ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು, ಅದು ಕೂಡ ನ್ಯಾಚುರಲ್ ಆಗಿ. ಇದರ ಬಗ್ಗೆ ನಿಮ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕಿದ್ರೆ ನಮ್ಮ ವೆಬ್ಸೈಟ್ ನೀವು ಲಾಗಿನ್ ಮಾಡ್ಬೋದು, ಅಥವಾ ನಿಮ್ಮ ಹತ್ತಿರದ Dearlife distributors ಅನ್ನ ಕೂಡ ಮೀಟ್ ಆಗಿ ಇದರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ತಗೊಳ್ಬೋದು. ಈಗ ನೀವೇನಾದ್ರೂ ನಿಮಗೆ ಇನ್ ಫ್ಯೂಚರ್ ಅಲ್ಲಿ BP ಸಮಸ್ಯೆಗಳು ಬರಲೇಬಾರ್ದು ಅಂತ ಅನ್ಕೊಂಡಿದ್ರೆ ಇವಾಗಲೇ ನಿಮ್ಮ ಹೃದಯದ ಆರೋಗ್ಯದ ಕಡೆ ಗಮನ ಕೊಡಿ. ಬೇಕಾದಷ್ಟೇ ತಿನ್ನಿ, ಡೈಲಿ ಎಕ್ಸಸೈಸ್ ಮಾಡಿ ಅಂಡ್ ಸ್ಟ್ರೆಸ್ ಫ್ರೀ ಆಗಿರಿ. ನೆನಪಿಟ್ಕೊಳ್ಳಿ, prevention is better than cure. ಬಂದ ನಂತರ ಅದರ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಳೋದ್ರ ಬದಲು ಇವಾಗಿಂದಲೇ ಅದರದ್ದು ಕೇರ್ ತಗೊಳ್ಳೋದು ತುಂಬಾ ಒಳ್ಳೆಯದು.
ಸೊ ಈ ರೀತಿ ನೀವು ನಿಮ್ಮ high BP ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು. ಹಾಗೇನೆ ನಿಮ್ಮ high BP ನಿಮಗೆ ಬರದಾಗೆ ನೀವು ಪ್ರಿವೆಂಟ್ ಕೂಡ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಲೈಕ್ ಆಯ್ತು ಅಂತಂದ್ರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನಿಮ್ಮ ರಿಲೇಟಿವ್ಸ್, ಅಕ್ಕಪಕ್ಕದವರು, ಫ್ರೆಂಡ್ಸ್ ಯಾರೇ ಇದ್ರು ಕೂಡ ಅವ್ರೇನಾದ್ರೂ high BP ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಅವರಿಗೆ ಈ ವಿಡಿಯೋವನ್ನ ಖಂಡಿತ ಶೇರ್ ಮಾಡಿ. ನಾವು ಎಲ್ಲರೂ ಒಟ್ಟಾಗಿ ಇದರದ್ದು ಅವೇರ್ನೆಸ್ ಅನ್ನ ಜನರಿಗೆ ಕೊಡುವುದರ ಮುಖಾಂತರ ಜಾಸ್ತಿ ಜನರನ್ನ ಮೆಡಿಸಿನ್ ಫ್ರೀ ಲೈಫ್ ಲೀಡ್ ಮಾಡ್ಲಿಕ್ಕೆ ಅಥವಾ ಒಂದು ಆರೋಗ್ಯವಂತ ಜೀವನವನ್ನ ಜೀವಿಸ್ಲಿಕ್ಕೆ ಸಹಾಯ ಮಾಡಿ. ವಿಡಿಯೋ ಲಾಸ್ಟ್ ತನಕ ನೋಡೋದಕ್ಕೋಸ್ಕರ thank you very much. Stay happy, stay healthy.